ಹೆಣ್ಮಕ್ಳಿಗೋಸ್ಕರ ಕೇಂದ್ರ ಸರ್ಕಾರ ಮಾಡಿರುವಂಥ ಒಂದು ಯೋಜನೆ Sukanya Samriddhi ಯೋಜನೆ ಅಂತ ಬಹಳ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡಿರುವಂಥದ್ದು ಯೋಜನೆ. ಡಾಕ್ಟರ್ ಭರತ್ ಚಂದ್ರ ಅವರ ಮಗ ರೋಹನ್ ಚಂದ್ರ ಅವರು ಕೂಡ ಪರ್ಸನಲ್ ಫೈನಾನ್ಸ್ ಕೋಚ್, ಸುಮಾರು ವರ್ಷಗಳಿಂದ ಅವರು ಕೂಡ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರೀಗ ಮ್ಯೂಚುವಲ್ ಫಂಡ್ ಕನ್ಸಲ್ಟೆನ್ಸಿ ಸರ್ವಿಸ್ ತೆಗೆದಿದ್ದಾರೆ.
ಹಿಂದಿನ ದಿನಗಳಲ್ಲಿ ನಾವು ಕೇವಲ ಕಾರ್ಯಾಗಾರಗಳನ್ನು ನಡೆಸ್ತಾ ಬರ್ತಾ ಇದ್ವಿ. ಭಾಳ ಜನ ಹೇಳ್ತಾ ಇದ್ರು, ಸರ್ ನಮಗೆ ಕೈ ಹಿಡಿದು ಹಣವನ್ನು ಹಾಕಿ ಕೊಡಬೇಕು ನೀವು.
ರೋಹನ್ ಚಂದ್ರ ಅವರ ಮೂಲಕ ನಾವು ಇನ್ವೆಸ್ಟ್ ಮಾಡೋ ಹಣ ಅದು ಎಲ್ಲಿರುತ್ತೆ, ಅದು ಎಷ್ಟು ಸೇಫು ಅನ್ನೋ ಪ್ರಶ್ನೆ ಬರ್ಬೋದು. ನಾನು ಡಾಕ್ಟರ್ ಭರತ್ ಚಂದ್ರ ಜೊತೆ ಮಾತಾಡ್ತಾ ಇದ್ದೆ. ಈಗ ಒಂದು ಇತ್ತೀಚೆಗೆ ಗಮನ ಸೆಳೆದಿರುವಂಥ ಒಂದು ವಿಚಾರ ಏನಂದರೆ, ಹೆಣ್ಮಕ್ಳಿಗೋಸ್ಕರ ಕೇಂದ್ರ ಸರ್ಕಾರ ಮಾಡಿರುವಂಥ ಒಂದು ಯೋಜನೆ Sukanya Samriddhi ಯೋಜನೆ ಅಂತ ಬಹಳ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡಿರುವಂಥದ್ದು ಯೋಜನೆ. ಅದರಲ್ಲಿ ಪೇರೆಂಟ್ಸು ಅಂದರೆ ಹೆಣ್ಣು ಮಗುವಿನ ತಂದೆ ತಾಯಿಗಳು ತಮ್ಮ ಹೆಣ್ಣು ಮಗಳ ಎಜುಕೇಷನ್ಗೋಸ್ಕರ ಅಥವಾ ಮದುವೆಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಹೋಗ್ಬೋದು. ಅದಕ್ಕೆ eight point one percent returns ಕೊಡ್ತಾರೆ. ಪ್ರಾಯಶಃ ಗೌರ್ಮೆಂಟ್ ಯಾವ ಬೆನ್ ಸ್ಕೀಮಲ್ಲೂ ಈ ಪರ್ಸೆಂಟೇಜ್ ಸಿಗಲ್ಲ, ಎಫ್ ಡಿನಲ್ಲಂತೂ ಸಿಗೋದೇ ಇಲ್ಲ. ಸೊ ಇದು ನೀವು ಆಮೇಲೆ ಮದುವೆಗೋ ಎಜುಕೇಷನ್ಗೋ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ. ಇದರಲ್ಲಿ ನೀವು ವರ್ಷಕ್ಕೆ ಒಂದೂವರೆ ಲಕ್ಷದವರೆಗೂ ಇನ್ವೆಸ್ಟ್ ಮಾಡ್ಬೋದು. ಅಂದರೆ ತಿಂಗಳಿಗೆ ನೀವು ಹತ್ತು ಹತ್ತು ಸಾವಿರ ಹದಿನೈದು ಸಾವಿರ ಅಲ್ಲಿ ತನಕ ನೀವು ಇನ್ವೆಸ್ಟ್ ಮಾಡ್ಬೋದು ಅಂತ ಅನ್ಕೋತೀನಿ. ಸೊ ಈಗ ಪ್ರಶ್ನೆ ಇರೋದೇನಂತಂದರೆ, ಈಗ ನೀವು ಮ್ಯೂಚುವಲ್ ಫಂಡ್ ಬಗ್ಗೆ ಎಲ್ಲ ಮಾತಾಡಿದ ಮೇಲೆ ನಂಗೆ ಅನಿಸ್ತು, ಏಯ್ಟ್ ಪಾಯಿಂಟ್ ಒನ್ ಪರ್ಸೆಂಟ್ ರಿಟರ್ನ್ಗೋಸ್ಕರ ಇದನ್ನು ಒಂದು ಹದಿನೆಂಟು ವರ್ಷ ನಾನು ಮದುವೆ ಆಗೋ ಟೈಮಿಗೆ ತೆಗಿತೀನಿ ಅನ್ನೋ ಹದಿನೆಂಟು ವರ್ಷದ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು, ಅಥವಾ ಇದನ್ನು ಬದಲಾಗಿ ಮತ್ತೆ ಇಲ್ಲೊಂದು ಮ್ಯೂಚುವಲ್ ಫಂಡ್ ಹುಡುಕೋದು ಬೆಟ್ರು ಅಂತ?
ನೀವು ಹೇಳಿದ ಹಾಗೆ ಭಾರತ ದೇಶದಲ್ಲಿ ಇರುವಂಥ ಹೆಣ್ಣು ಮಕ್ಕಳಿಗೆ ಇದು ಒಂದು ಒಳ್ಳೆಯ ಸ್ಕೀಮ್. ಅಂದರೆ ಅಂಕಿ ಅಂಶಗಳ ಪ್ರಕಾರ ಒಂದು ಮನೆಯಲ್ಲಿ ತಾಯಿ ವಿದ್ಯಾವಂತೆ ಆಗಿದ್ದರೆ ಮಕ್ಕಳು ಆಟೋಮೆಟಿಕ್ಕಾಗಿ ಸುಸಂಸ್ಕೃತರಾಗ್ತಾರೆ, ವಿದ್ಯಾವಂತರಾಗ್ತಾರೆ. ಅಂಕಿ ಅಂಶಗಳು ಏನು ಹೇಳ್ತಾವೆ ಅಂದರೆ, ಹೆಣ್ಣು ಮಕ್ಕಳಿಗೆ ಬಂದ ದುಡ್ಡು ಕುಟುಂಬಕ್ಕೆ ಯೂಸ್ ಆಗುತ್ತೆ, ಗಂಡು ಮಕ್ಕಳ ಬಂದ ದುಡ್ಡು ಪಾರ್ಟಿ ಇತ್ಯಾದಿಗೆ ಹೋಗ್ತದೆ. ಅದರಿಂದಾಗಿ ಭಾರತ ಸರ್ಕಾರದವರು ಯಾವುದೇ ಸ್ಕೀಮಿಗೆ ಕೊಡದಿದ್ದಂಥ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಎಂಟು ಪಾಯಿಂಟ್ ಒಂದು ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಮೊದಲು ಎಂಟು ಪಾಯಿಂಟ್ ಆರವರೆಗೂ ಇತ್ತು. ಮತ್ತು ಫಿಕ್ಸೆಡ್ ಡಿಪಾಸಿಟಲ್ಲಾಗಲಿ ಪ್ರಾವಿಡೆಂಟ್ ಫಂಡಲ್ಲಾಗಲಿ ಇಷ್ಟು ಕೊಡ್ತಾ ಇಲ್ಲ. ಆದರೆ ಏಯ್ಟ್ ಪಾಯಿಂಟ್ ಒನ್ ಪರ್ಸೆಂಟಲ್ಲಿ ಇನ್ಫ್ಲೇಷನ್ ಹದಿನೈದು ಪರ್ಸೆಂಟ್ education inflation ಹದಿನೆಂಟು ಇಪ್ಪತ್ತೊಂದು ವರ್ಷಕ್ಕೆ ಆ ದುಡ್ಡನ್ನು ವಾಪಸ್ ತಗೊಳ್ಬೇಕಾದ್ರೆ ಹೇಳಿಕೊಳ್ಳುವಂತಹ ಮಟ್ಟದ ಒಂದು ದೊಡ್ಡ ಮೊತ್ತ ನಿಮ್ಮಲ್ಲಿ ಕೈಗೆ ಸಿಕ್ಕೋದಿಲ್ಲ. ಇದನ್ನು ನಾನು ಬಹಳ ದಿನಗಳಿಂದ ಗಮನಿಸಿದ್ದೇನೆ, ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಇದ್ದೇನೆ. ನಾನು ಒಂದು ಸಣ್ಣ ಸಂಶೋಧನೆ ಮಾಡಿದೆ. ಒಂದು ಅಂದಾಜು ಅಂದಾಜು ಒಂದು ಕೋಟಿಯವರೆಗೂ ಭಾರತದಲ್ಲಿ ಈ ಥರದ ಸ್ಕೀಮ್ನಲ್ಲಿ ಜನ ಹಾಕಿದ್ದಾರೆ ಹೆಣ್ಣು ಮಕ್ಕಳಿಗೋಸ್ಕರ.
ಒಂದೂವರೆ ಕೋಟಿ ಒಂದು ಕೋಟಿ ಹ್ಞೂ
ಒಂದು ಕೋಟಿ ಅಂದಾಜು. ನನ್ನ ಪ್ರಕಾರ ಇದು ಸರಿಯಾದಂತಹ ಒಂದು ಟೆಕ್ನಿಕ್ ಅಲ್ಲ.
ಭಾರತ ಸರ್ಕಾರದವರು ಜಾಸ್ತಿ ಕೊಡ್ತಾ ಇದ್ದಾರೆ. ಆದರೆ ನೀವು ಒಂದನೇ ವಯಸ್ಸು, ಎರಡನೇ ವಯಸ್ಸು, ಮೂರನೇ ವಯಸ್ಸಿನಿಂದ ಪ್ರಾರಂಭ ಮಾಡಿ ಹದಿನೆಂಟು ಇಪ್ಪತ್ತೊಂದನೇ ವಯಸ್ಸಿನವ್ರಿಗೆ ಹಾಕ್ತೀನಿ ಅಂತಂದರೆ ಹಾಕುವಾಗಲೇ ನಿಮಗೆ ಗೊತ್ತು, ಇದು ದೀರ್ಘಾವಧಿಯ ಒಂದು ಹೂಡಿಕೆ. ದೀರ್ಘ ಅವಧಿಯ ಹೂಡಿಕೆಗೆ ಅತ್ಯಂತ ಪ್ರಶಸ್ತವಾದದ್ದು ಮ್ಯೂಚುವಲ್ ಫಂಡು. ಆದ್ದರಿಂದ ಆ ದುಡ್ಡನ್ನು ನೀವು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡುಗಳಲ್ಲಿ ಹಾಕಿದ್ರೆ ಅತಿ ಕಡಿಮೆ ರಿಸ್ಕ್ ಇರುವಂಥದ್ದು, ನಿಮಗೆ ಕನಿಷ್ಠ ಪಕ್ಷ ಹನ್ನೊಂದರಿಂದ ಹದಿನಾಲ್ಕು ಪರ್ಸೆಂಟ್ ವರ್ಕೌಟ್ ಆಗೋದ್ರಿಂದಾಗಿ ಎಂಟು ಪರ್ಸೆಂಟಿಗೂ ಹನ್ನೊಂದು ಹದಿನಾಲ್ಕು ಪರ್ಸೆಂಟಿಗಿರುವ ಡಿಫ್ರೆನ್ಸು ಭಾಳ ದೊಡ್ಡದಾಗುತ್ತೆ on a long term basis. ಮತ್ತು ಆ ಹೆಣ್ಣು ಮಕ್ಕಳಿಗೆ ಮದುವೆಗೆ ಮತ್ತು ವಿದ್ಯಾಭ್ಯಾಸಕ್ಕೆ ಬೇಕಾದಷ್ಟು ಹಣ ಒಂದಷ್ಟು ದೊಡ್ಡ ಮೊತ್ತದಲ್ಲಿ ಸಿಗುತ್ತೆ.
ಎಸ್
ಆದ್ದರಿಂದ ನನ್ನ ಸಲಹೆ ಏನು ಅಂತಂದರೆ, ಆದಷ್ಟು ಮ್ಯೂಚುವಲ್ ಫಂಡ್ಗಳ ಬಗೆಗೆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ನೋಡ್ಕೊಳ್ಳಿ. ಇದು ಕರೆಕ್ಟ್ ಆಗಿದೆ ಅಂತಂದರೆ ನಿಮ್ಮ ಸುಕನ್ಯಾ ಸಮೃದ್ಧಿ ಸ್ಕೀಮನ್ನು ಬೇಕಾದರೆ ಮರೆತು ಬಿಡ್ಬೋದು. ಅಲ್ಲಿ ಮಿನಿಮಮ್ ಏನು ಆ ಸ್ಕೀಮನ್ನು ಜೀವಂತವಾಗಿಡಲಿಕ್ಕೆ ಬೇಕು ಅದನ್ನು ಹಾಕ್ಕೊಂಡೋಗಿ, ಉಳಿದ ಹಣವನ್ನು ಅಷ್ಟೇ ದೀರ್ಘವಾಗಿ ಇಲ್ಲಿ ಹಾಕ್ಕೊಂಡೋಗಿ. ಮತ್ತು ಇದನ್ನು ನೀವು ಗಂಡು ಮಕ್ಕಳಿಗೂ ಕೂಡ ಮ್ಯೂಚುವಲ್ ಫಂಡಲ್ಲಿ ಮಾಡ್ಬೋದು.
ಎಸ್
ಆದರೆ ಸುಕನ್ಯಾ ಸಮೃದ್ಧಿ ಸ್ಕೀಮ್ನಲ್ಲಿ ಹೆಣ್ಣು ಮಕ್ಕಳಿಗೆ ಮಾತ್ರ ಮೀಸಲಾಗಿದೆ.
ಈಗ ಇದು ನಮ್ಮ ಈ ಒಂದು ಸೆಷನನ್ನು ಕೊನೆಯ ಪ್ರಶ್ನೆ. ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ನೀವು ಅನ್ಕೋತೀರಾ, ಆದರೆ ಗೈಡೆನ್ಸ್ ಬೇಕು ನಮಗೆ. ನಮಗೆ ಹ್ಯಾಂಡ್ ಹೋಲ್ಡಿಂಗ್ ಭಾಳ ಇಂಪಾರ್ಟೆಂಟ್ ಇಂಡಿಯನ್ಸ್ಗೆ. ಸೊ ಕೈ ಹಿಡಿದು ನಡೆಸು ನಡೆಸನ್ನ ತಂದೆ ಅಂತ ಒಂದು ಹಾಡೇ ಇದೆ. ಸೊ ಈಗ ಕೈ ಹಿಡಿದು ನಡೆಸುವಂಥವ್ರು ನಮಗೆ ದಾರಿ ತೋರಿಸುವಂಥವ್ರು ಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಅದಕ್ಕೊಂದು ಉತ್ತರ ಕೂಡ ಇದೆ. ಆ ಉತ್ತರ ಏನು ಅಂದರೆ, ಡಾಕ್ಟರ್ ಭರತ್ ಚಂದ್ರ ಅವರ ಮಗ ರೋಹನ್ ಚಂದ್ರ ಅವರು ಕೂಡ ಪರ್ಸನಲ್ ಫೈನಾನ್ಸ್ ಕೋಚ್, ಸುಮಾರು ವರ್ಷಗಳಿಂದ ಅವರು ಕೂಡ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರೀಗ ಮ್ಯೂಚುವಲ್ ಫಂಡ್ ಕನ್ಸಲ್ಟೆನ್ಸಿ ಸರ್ವಿಸ್ ತೆಗೆದಿದ್ದಾರೆ. ಸೊ ಅವ್ರ ಬಗ್ಗೆ ನಮ್ಮ ಭರತ್ ಚಂದ್ರ ಅವ್ರು ಹೇಳ್ತಾರೆ.
ಹಿಂದಿನ ದಿನಗಳಲ್ಲಿ ನಾವು ಕೇವಲ ಕಾರ್ಯಾಗಾರಗಳನ್ನು ನಡೆಸ್ತಾ ಬರ್ತಾ ಇದ್ವಿ. ಭಾಳ ಜನ ಹೇಳ್ತಾ ಇದ್ರು, ಸರ್ ನಮಗೆ ಕೈ ಹಿಡಿದು ಹಣವನ್ನು ಹಾಕಿ ಕೊಡಬೇಕು ನೀವು. ಅದಕ್ಕೋಸ್ಕರ ಕಳೆದ ಒಂದು ವರ್ಷದಿಂದ ನನ್ನ ಮಗ ರೋಹನ್ನು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಾನೆ. ಅಂತಂದರೆ ನೀವು ನನ್ನ ಹಣವನ್ನು ಮ್ಯೂಚುವಲ್ ಫಂಡಲ್ಲಿ ಹಾಕಬೇಕು, ದೀರ್ಘವಾಗಿ ಹಾಕಬೇಕು, ದೀರ್ಘಕಾಲಿಕವಾಗಿ ಹಾಕಬೇಕು ಅಂತ ಮನಸ್ಸಿದ್ದು ಒಂದಷ್ಟು ಹಣವನ್ನು ಹಾಕ್ತೀರಿ ಅಂತಾದರೆ ನಮ್ಮ ನಂಬರನ್ನು ಗೌರೀಶ್ ಅಕ್ಕಿಯವರು ಬಾಕ್ಸಲ್ಲಿ
ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲೂ ಹಾಕಿರ್ತೀನಿ.
ಹಾಕ್ತಾರೆ. ನೋಡಿಕೊಂಡು ಫೋನ್ ಮಾಡಿ ನಿಮಗೆ ಹೇಳ್ತಾರೆ, ಒಂದು ಕ್ವಶನೇರ್ ಕಳಿಸ್ಕೊಡ್ತಾರೆ, ಇದಕ್ಕೆ ಉತ್ತರವನ್ನು ಬರೀರಿ ಅಂತ. ನೀವು ಕೊಟ್ಟಂಥ ಉತ್ತರದಲ್ಲಿ ನೀವು ಮುಂದೆ ಬಹಳ ದಿನ ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕಲಿಕ್ಕಿದ್ದೀರಿ, ಒಂದಷ್ಟು ಒಳ್ಳೆಯ ಮೊತ್ತವನ್ನು ಹಾಕ್ತೀರಿ ಅಂತ ಕಂಡು ಬಂದು ನಿಮಗೆ ಅದರಿಂದ ಅನುಕೂಲ ಆಗುತ್ತೆ ಅಂತಂದರೆ ನಮ್ಮ ಆಫೀಸವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ಸಂಪೂರ್ಣವಾಗಿ ಉಚಿತವಾಗಿ ಮಾಡುವಂಥ ಕೆಲಸ. ಏನಿದ್ದರೂ ಕೂಡ ನಾವು ನಿಮ್ಮನ್ನು ನೋಡ್ಕೊಳ್ತೇವೆ. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಕೂಡ ಹಣವನ್ನು ಹಾಕ್ಕೊಂಡು ಹೋಗ್ಬೋದು. ಕೊನೆಯಲ್ಲಿ ಎಸ್ ಡಬ್ಲ್ಯೂ ಪಿ ಕೂಡ ಮಾಡ್ಬೋದು. ಮತ್ತು ನಿಮಗೆ ಯಾವುದು ಸೂಕ್ತ ಅಂತ ಕಾಣ್ತದೆ ಆ ಮ್ಯೂಚುವಲ್ ಫಂಡ್ಗಳು ಹಾಕ್ಕೊಡ್ತೇವೆ.
ಎಸ್
ಇದು ಸಂಪೂರ್ಣವಾಗಿ ಉಚಿತವಾಗಿದೆ. ಅದರ ಉಪಯೋಗವನ್ನು ಪಡೀರಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಎಸ್ ಸೊ ನಿಮ್ಮ ಉದ್ದೇಶಗಳನ್ನು, ನಿಮ್ಮ ಒಂದು ಗುರಿಗಳನ್ನ ಲಕ್ಷ್ಯದಲ್ಲಿಟ್ಟುಕೊಂಡು, ನಿಮ್ಮ ನಿಮ್ಮಲ್ಲಿರುವಂಥ ಹಣವನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಮತ್ತು ನಿಮ್ಮ ಒಂದು ಡ್ಯೂರೇಷನ್ ಲೆಕ್ಕದಲ್ಲಿ ಲಕ್ಷ್ಯದಲ್ಲಿಟ್ಟುಕೊಂಡು ರೋಹನ್ ಚಂದ್ರ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ನಿಮ್ಮ ಒಂದು ಅನಿಸಿಕೆನ ಆಧರಿಸಿ ಅವರು ನಿಮಗೊಂದು ಪ್ಲ್ಯಾನ್ ಕೊಡ್ತಾರೆ, ನೀವು ಆ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ಸರ್, ಒಂದು ಪ್ರಶ್ನೆ ಜನರ ಮನಸ್ಸಲ್ಲಿ ಬರ್ಬೋದು, ರೋಹನ್ ಚಂದ್ರ ಅವರ ಮೂಲಕ ನಾವು ಇನ್ವೆಸ್ಟ್ ಮಾಡೋ ಹಣ ಅದು ಎಲ್ಲಿರುತ್ತೆ, ಅದು ಎಷ್ಟು ಸೇಫು ಅನ್ನೋ ಪ್ರಶ್ನೆ ಬರ್ಬೋದು.
ರೋಹನ್ ಚಂದ್ರ ಅವರು ನಿಮಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹಣವನ್ನು ಹಾಕಲಿಕ್ಕೆ ಸಲಹೆಯನ್ನು ಕೊಡುತ್ತಾರೆ ಮತ್ತು ಮ್ಯೂಚುವಲ್ ಫಂಡ್ಗಳಿಗೆ ನೀವೇ ಆನ್ಲೈನಲ್ಲಿ ಹಣವನ್ನು ಸಂದಾಯ ಮಾಡುತ್ತೀರಿ.
ಎಸ್
ಹಣ ನಿಮ್ಮ ಹೆಸರಿನಲ್ಲೇ ಇರುತ್ತೆ. ರೋಹನ್ ಚಂದ್ರ ಅವರಿಗೆ ಅದರ ಮೇಲೆ ಯಾವ ಅಧಿಕಾರವೂ ಇಲ್ಲ. ಆದರೆ ಆ ಹಣ ನಮ್ಮ ಹತ್ರ ಇದೆ ಅಂತ ಗೊತ್ತಾದಾಗ ನೀವು ಅದನ್ನು ಅನ್ನೆಸೆಸರಿಯಾಗಿ ಯಾವಾಗಲಾದ್ರು ತೆಗಿತೀರಿ ಅಂತಂದಾಗ ರೋಹನ್ ಚಂದ್ರ ಅವ್ರು ಹೇಳ್ತಾರೆ, ತೆಗಿಬೇಡಿ, ಇದನ್ನು ಇನ್ನೂ ಹತ್ತು ವರ್ಷ ಇಟ್ಕೊಳ್ಳಿ ಅನ್ನುವಂಥ ಸಲಹೆಯನ್ನು ಕೊಡ್ತಾರೆ. ಅದರಿಂದ ಎಲ್ಲರೂ ತಿಳ್ಕೊಬೇಕು, ದುಡ್ಡು ನಿಮ್ಮ ಹೆಸರಿನಲ್ಲೇ ಇರುತ್ತೆ ಮತ್ತು ನಿಮ್ಮ ಹತ್ರನೇ ಒಂದು ಆ್ಯಪ್ ಇರುತ್ತೆ.
ಎಸ್
ಆ ಆ್ಯಪ್ನಲ್ಲಿ ನೀವು ನೋಡ್ಕೊಳ್ತಾ ಇರ್ತೀರಿ, ಇವತ್ತು ಏನು ರೇಟ್ ಇದೆ, ನಾಳೆ ಎಷ್ಟು ರೇಟ್ ಬರುತ್ತೆ, ನಾಡ್ದು ಎಷ್ಟಕ್ಕೆ ಹೋಗ್ಬೋದು, ಎಲ್ಲವೂ ನಿಮ್ಗೆ ಗೊತ್ತಾಗೋಗ್ತದೆ. ಅದರಿಂದ ದಯವಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಎಸ್ ಸೊ ಈ ಕೆಲವು ಮನಸ್ಸಲ್ಲಿರ್ಬೋದು, ಹೀಗಾಗಿ ಈ ಪ್ರಶ್ನೆ ಕೇಳಿದೆ. ಒಂದು ಆ್ಯಪ್ ಇರುತ್ತೆ ಮತ್ತು ಆ ಆ್ಯಪ್ ಮೂಲಕ ನೀವು ಇನ್ವೆಸ್ಟ್ ಮಾಡ್ತೀರಾ ಮತ್ತು ಆ ಆ ಆ್ಯಪ್ ಅಂದರೆ ಆ ಅಕೌಂಟ್ ನಿಮ್ಮ ಹೆಸರಲ್ಲೇ ಇರುತ್ತೆ, ದುಡ್ಡು ನಿಮ್ಮ ಹೆಸರಲ್ಲಿರುತ್ತೆ, ನೀವು ಯಾವ ಬೇಕಾದ್ರೂ ತೆಗಿಬೋದು ಕೂಡ. ಓಕೆ, ಆದರೆ ಮಾರ್ಗದರ್ಶಕರಾಗಿ ರೋಹನ್ ಚಂದ್ರ ಅವರು ಇರ್ತಾರೆ. ಹೀಗಾಗಿ ಅವ್ರ ಮಾರ್ಗದರ್ಶನದಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಮತ್ತು ನೀವು ವಿತ್ಡ್ರಾಲ್ ಮಾಡ್ತೀರಾ. ಓಕೆ, ಇದು ಮತ್ತು ಉಚಿತವಾದ ಸರ್ವಿಸ್. ನಿಮ್ಮ ಕಡೆಯಿಂದ ಈ ರೋಹನ್ ಚಂದ್ರ ಅವರು ಈ ಒಂದು ಇನ್ವೆಸ್ಟ್ಮೆಂಟ್ಗೆ ಯಾವುದೇ ದುಡ್ಡನ್ನು ಪಡೆಯೋದಿಲ್ಲ. ಸೊ ಆಸಕ್ತರು ಅವರ ಸರ್ವಿಸನ್ನು ಬಳಸ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ತಾ ಇಲ್ಲಿವರೆಗೂ. ಹ್ಞೂ Yes sir.
ಇಲ್ಲಿ ಒಂದು ವಿಚಾರ ಸೇರಿಸ್ಬೇಕು.
ಹ್ಞೂ
ನಮ್ಮ ಫೋನ್ ನಂಬರನ್ನು ನೋಡಿಕೊಂಡು ಫೋನು ಮಾಡಿದವರು ಎಲ್ಲರೂ ಕೂಡ ಹಣವನ್ನು ಹಾಕುವುದಿಲ್ಲ, ಅದು ನನಗೆ ಗೊತ್ತಿದೆ. ಆ ಅದೇನು ಕಾ ಒಂದು ಆರಂಭ ಶೂರತ್ವ ಇರುತ್ತೆ, ಹೊರಟೋಗುತ್ತೆ. ಎಲ್ಲಿ ಹೊರಟೋಗುತ್ತೆ ಅಂತಂದರೆ, ಒಂದು ಕೆ ವೈ ಸಿ ಮಾಡಿಸ್ಬೇಕು ಮ್ಯೂಚುವಲ್ ಫಂಡ್ಗಳಲ್ಲಿ. ಕೆ ವೈ ಸಿ ಮಾಡೋದ್ರೊಳಗೇನೆ ಎಂಬತ್ತೈದು ಪರ್ಸೆಂಟ್ ಜನ ಉದುರೋಗ್ತಾರೆ, ಇದು ನನಗೆ ಆಗೋದಿಲ್ಲ ಅಂತ, ಅಥವಾ ಉದಾಸೀನ, ಒಂದಷ್ಟು ಲೇಸಿನೆಸ್ಸು ಲೇಸಿನೆಸ್ಸು ಎರಡನೇದ್ದು, ಕಂಟಿನ್ಯೂ ಮಾಡ್ತಾರೆ ಅಂತ ಆದರೆ ಎಷ್ಟು ವರ್ಷ ಕಂಟಿನ್ಯೂ ಮಾಡ್ತಾರೆ?
ಹ್ಞೂ ಆಮೇಲೆ ಮಾಡೋಣ ಅಂತ ಹೇಳಿ. ಹ್ಞೂ
ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ. ಅದಾದಮೇಲೆ ಎಸ್ ಡಬ್ಲ್ಯೂ ಪಿ ಮಾಡಲಿ, ಅಲ್ಲಿರೋ ಹಣನ ನಾನು ಮುಟ್ಟೋದೇ ಇಲ್ಲ, ಇದೇನಿದ್ರೂ ಕೂಡ ನನ್ನ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮದುವೆಗೆ, ನನ್ನ ನಿವೃತ್ತಿಗೆ ಅಂತ ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಅದರಿಂದ ಕಾರ್ಯಪ್ರವೃತ್ತರಾಗುವುದು ಬೇರೆ, ಫೋನ್ ಮಾಡುವುದು ಬೇರೆ, ಮತ್ತು ಫೋನು ಬಂದಾಗ ನಿಮಗೆ ಕಳಿಸಿದ ಸಮೀಕ್ಷೆಯನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ ಕಳಿಸೋದು ಇನ್ನೊಂದು ವಿಚಾರ.
ನಾನು ಈವರೆಗೆ ನನ್ನ ಜೊತೆಗೆ ಇಷ್ಟೊತ್ತು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ Dr Bharat Chandra ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ತುಂಬ ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ.
ನಮಸ್ಕಾರ.
ಮತ್ತು ಡಿಸೆಂಬರ್ ತಿಂಗಳಾಗಿರೋದ್ರಿಂದ ಕೆಲವೇ ದಿನಗಳಲ್ಲಿ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇರೋದ್ರಿಂದ ಹೊಸ ವರ್ಷ ಶುಭಾಶಯಗಳು ನಿಮಗೆ ಈಗಲೇ.
ಓ, ತಮಗೂ ಕೂಡ.
<laughs> ಮತ್ತು ಹೊಸ ವರ್ಷದಲ್ಲಿ ಅಂದರೆ ಈಗ ಡಿಸೆಂಬರ್ ತಿಂಗಳು ಶುರು ಆಗಿದೆ, ಈ ವರ್ಷ ಪ್ಲ್ಯಾನ್ ಮಾಡಿದರೆ ಬಹುಶಃ ನೀವು ಹೊಸ ವರ್ಷದಲ್ಲಿ ನೀವು ಕಾರ್ಯಪ್ರವೃತ್ತರಾದರೆ ನಿಮಗೆ ಹೊಸ ವರ್ಷ ಲಾಭ ತಂದುಕೊಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.